ಮೂಗಿರೋವರೆಗೂ ನೆಗಡೆ ತಪ್ಪಿದ್ದಲ್ಲ. ನಾವೆಷ್ಟು ಹೇಳಿದರೂ ಕೂಡ ಈ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತಾ? ಸಿಗುತ್ತೆ. ಆದರೆ ಮತ್ತಷ್ಟು ಸಮಸ್ಯೆಗಳು, ಹೊಸ ಹೊಸ ಸಮಸ್ಯೆಗಳು ಮನುಷ್ಯ ಇದ್ ಇರೋವರೆಗೂ ಬರ್ತಲೇ ಇರ್ತವೆ. ಹಾಗೆ ನಾವೆಷ್ಟೇ ಪ್ರಚಾರ ಮಾಡಿದರೂ ಮೌಢ್ಯತೆಯಿಂದ ಹೊರಬನ್ನಿ, ಮೌಢ್ಯತೆಯಿಂದ ಹೊರಬನ್ನಿ ಅಂದರೆ ಆಗಿನ ಸಮಸ್ಯೆಗಳ ಮೌಢ್ಯತೆಗಳು ಹೊರಬಂದರೆ ಬೇರೆ ಬೇರೆ ಸಮಸ್ಯೆಗಳು ಹುಟ್ಕೊಳ್ತಾ ಹೋಗ್ತವೆ ಮೌಢ್ಯತೆಗಳು. ಯಾಕೆಂದರೆ ಕೆಲ ಮಾಧ್ಯಮಗಳು, ಸಮೂಹ ಮಾಧ್ಯಮಗಳು, ಸಾಮಾಜಿಕ ಜಾಲತಾಣಗಳಲ್ಲಿ ಅತಿ ಹೆಚ್ಚು ಪ್ರಚಾರ ತೆಗೆದುಕೊಳ್ಳುವಂತಹ ಡೋಂಗಿಗಳಿರ್ತಾರೆ. ಆ ಕ್ಷಣಕ್ಕೆ ಒಂದು ಸುಳ್ಳನ್ನು ಬಿತ್ತನೆ ಮಾಡ್ತಾರೆ. ನಮಗೆ ಗೊತ್ತೇ ಇರಲಿಲ್ಲ ಗಣಪತಿ ಹಾಲು ಕುಡಿತಾನೆ ಅಂತ, ಸ್ವಲ್ಪ ದಿವಸ ಕುಡಿಸಿದ್ವಿ. ಗೊತ್ತೇ ಇರಲಿಲ್ಲ ಅಲ್ಲೊಂದು ನಂದಿ ಹಾಲು ಕುಡಿಯುತ್ತೆ ಅಂತ, ನೀರು ಕುಡಿಯುತ್ತೆ ಅಂತ ಕುಡಿಸಿದ್ವಿ. ನಮಗೆ ಗೊತ್ತೇ ಇರಲಿಲ್ಲ ಕಲ್ಕಿ ಭಗವಾನ್ ಫೋಟೋದಿಂದ ವಿಭೂತಿ ಬರುತ್ತೆ ಅಂತ ಕುಡಿಸಿದ್ವಿ, ಬರ್ಸಿದ್ವಿ. ಇನ್ನೂ ವಿಭೂತಿದೆಲ್ಲ ಹಳೇದಾಯ್ತು ಅಂತಿದ್ದಂಗೆ ಒಂದು ಚಪಾತಿ ನಾಲ್ಕು ಚಪಾತಿಗಳಾಗ ಹಾಗೆ ಇದು ಬಾಬನ pawada ಅಂತ ಹೇಳಿ ಬಿಂಬಿಸಿದ್ವಿ. ಹೊಸ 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 ಮೌಢ್ಯತೆಗಳು ಬರ್ತಲೇ ಇರ್ತವೆ. ಯಾಕೆ ಅಂದರೆ ಸ್ವಾರ್ಥದ ಮನಸ್ಸುಗಳು ಹುಡುಕ್ತಲೇ ಇರ್ತಾರೆ. ಅದರ ವಿರುದ್ಧವಾಗಿ ವಿಜ್ಞಾನ ಅದಕ್ಕೆ ಪ್ರತ್ಯುತ್ತರವಾಗಿ ಕೊಡ್ತಲೇ ಇರುತ್ತೆ. ಅವರು ಹೊಸ ಹೊಸ ಮೌಢ್ಯತೆಗಳನ್ನು ಬಿತ್ತನೆ ಮಾ ಬಿತ್ತನೆ ಮಾಡ್ತಲೇ ಇರ್ತಾರೆ. ಅವನ್ನು ನಾಶ ಮಾಡೋದು ವಿಜ್ಞಾನ ನಡೀತಲೇ ಇರುತ್ತೆ. ಈ ಮನುಷ್ಯ ಇರೋವರೆಗೂ ಅದು ಸದಾ ಇದ್ದೇ ಇರುತ್ತೆ. ನಾವು ಅಂದ್ಕೊಂಡಿದ್ದೀವಿ ನಾವು ಮೌಢ್ಯತೆಯಿಂದ ಹೊರಬಂದಿದ್ದೇವೆ ಅಂತ. ಇಲ್ಲ, ಮನುಷ್ಯ ಇರೋವರೆಗೂ ಹೊರಬರ್ಲಿಕ್ಕೆ ಸಾಧ್ಯನೇ ಆಗಲ್ಲ. ಯಾಕೆಂದರೆ ಆ ಮನಸ್ಸಿದೆಯಲ್ಲ, ದುರ್ಬಲ ಮನಸ್ಸು, ಭಯದ ಮನಸ್ಸಿದೆಯಲ್ಲ, ಆ ಭಯ ಎಲ್ಲಿವರೆಗೂ ಇರುತ್ತೋ ಈ ಮೌಢ್ಯತೆ ಅನ್ನೋದು ಇದ್ದೇ ಇರುತ್ತೆ. ಅದ್ಯಾರೋ ಒಬ್ಬ ಬೆಳ್ಳಿ ಪ್ರ ಖರ್ಚೇ ಆಗ್ತಾ ಇಲ್ಲ ಅನ್ನೋದಕ್ಕೆ ಒಬ್ಬ ಮನೆಯ ಹಿರಿಯ ಮಗನಿಗೆ ಬೆಳ್ಳಿ ಪದಕ ಕೊಡಿಸಿ ಅಂತಂದರೆ, ಖಡ್ಗ ಕೊಡಿಸಿ ಅಂದರೆ ಎಲ್ಲರೂ ಕೊಡಿಸ್ತಾರೆ. ಯೋಚನೆ ಮಾಡಿ. ಅಲ್ಯಾರೋ ಒಬ್ಬರು ಕಾಲಿಗೆ ಕರಿದಾರ ಕಟ್ಕೊಳ್ಳಿ ನಿಮ್ಗೆ ಒಳ್ಳೇದಾಗತ್ತೆ ಅಂತಂದರೆ ಮನೆ ಮಂದಿ ಎಲ್ಲ ಕರಿದಾರ ಕಟ್ಕೊಳ್ತಾರೆ. ಹಾಗಾದ್ರೆ ಅವ್ರಿಗೆ ಕಾಯಿಲೆ ಬಂದಿಲ್ವಾ? ಅವ್ರು ಸತ್ತಿಲ್ವಾ? ನಾಳೆ ಬಾ, ಮೂರು ಕತ್ತೆ ನೋಡು, ಎರಡು ನರಿ ನೋಡು ಅಂದು ಇದ್ದು ಯಾರೋ ಯಾರನ್ನೋ ಹೆಣ್ಮಗುನ ನೋಡಬಾರ್ದು, ಅವೆಲ್ಲ ಹಳೇದಾಗೋಯ್ತು. ಹೊಸ ಹೊಸ ಈ ಮೌಢ್ಯತೆಗಳು ಹುಟ್ಕೊಳ್ತಲೇ ಇರ್ತವೆ, ಸಾಯ್ತಲೇ ಇರ್ತವೆ. ಮನುಷ್ಯ ಇರೋವರೆಗೂ ನಾವೆಷ್ಟೇ ಪ್ರಚಾರ ಮಾಡಿದ್ರು, ಎಷ್ಟೇ ಅರಿವನ್ನು ತಿಳಿಸಿದ್ರು ಹೊಸತನ ಉಟ್ಕೊಳ್ತಾರೆ. ಆದರೆ ಇಲ್ಲಿ ನಾನು ಕಂಡುಕೊಂಡ ಸತ್ಯ ಏನಂದರೆ, ಬೇಗ ಎಷ್ಟು ಬೇಗ ಹೊಸ ಮೌಢ್ಯತೆಗಳು ಹುಟ್ಕೊಳ್ತವೋ ಅಷ್ಟೇ ಬೇಗ ಸಾಯ್ತವೆ. ಕಾರಣ ವಿಜ್ಞಾನದಿಂದ. ಅವತ್ತು ಯಾವುದೋ ಒಂದು ಮಳ ಹಿಂದೆ ಯಾವುದೋ ಒಂದು ಮೌಢ್ಯತೆ ಹುಟ್ಕೊಳ್ತು ಅಂದರೆ ಸಾವಿರಾರು ವರ್ಷಗಳು ಹಾಗೇ ಇರ್ತಾ ಇತ್ತು, ಅದಕ್ಕೆ ಪರಿಹಾರನೇ ಸಿಗ್ತಿರ್ಲಿಲ್ಲ. ಹೊಸ ಇನ್ನೊಂದು ಸಮಸ್ಯೆ ಬರೋ ತನಕ. ನಿನ್ನೆ ಅಲ್ಲಿ ಯಾರೋ ಒಬ್ಬ ಸೋ ಸ್ವಾಮೀಜಿ, ಡೋಂಗಿ ಸ್ವಾಮೀಜಿ ಮೋಸ ಮಾಡ್ತಾನೆ ಅಂದರೆ ಕ್ಷಣಾರ್ಧದಲ್ಲಿ ಪ್ರಚಾರ ಆಗುತ್ತೆ, ಕ್ಷಣಾರ್ಧದಲ್ಲಿ ಅದಕ್ಕೆ ಸಾವು ಬರುತ್ತೆ, ಸತ್ಯನೂ ಗೊತ್ತಾಗತ್ತೆ. This is science. ಅದಕ್ಕೆ ನನಗೆ ಹೇಗೆ ಅಂತಂದರೆ, ನೋಡಿ ಇಲ್ಲೊಂದು ಬಲ್ಪ್ ಇದೆ. ಈ ಬಲ್ಪ್ ನೀವು ನೋಡ್ತಾ ಇದ್ದೀರಿ ನೋಡ್ತಾ ಇದ್ದೀರಿ. ವಿಜ್ಞಾನ ಹೇಳುತ್ತೆ ಈ ಬಲ್ಬ್ ಗ್ಲಾಸ್, ಇದನ್ನು ತಿನ್ನಬಾರ್ದು. ಒಂದು ಸಣ್ಣ ಚೂರು ಹೊಟ್ಟೆ ಒಳಗಡೆ ಕೂದ್ರೆ ಹರ್ಕೊಂಡೋಗ್ಬಿಡುತ್ತೆ, ಕರಳೆಲ್ಲ ಹರಿ ಹರಿದ್ಬಿಡುತ್ತೆ. ಅಲ್ಲ ರೀ, ಅನ್ನ ತಿಂದು ಬದುಕೋದೇ ಕಷ್ಟ, ಅಲ್ಲಿ ಯಾರೋ ಒಬ್ಬ ಗ್ಲಾಸ್ ತಿಂದು ಬದುಕ್ತೀನಿ ಅಂತ ಹೇಳ್ತಾನೆ. ವಿಜ್ಞಾನ ಹೇಳುತ್ತೆ ಖಂಡಿತ ತಿನ್ನಬೇಡಿ, ದೇಹಕ್ಕೆ ತೊಂದರೆ ಆಗುತ್ತೆ ಅಂತ. ಇದನ್ನು ಬಲ್ಬ್ ಕಂಡುಹಿಡಿದಿದ್ದು ಬೆಳಕು ಪಡಿಲಿಕ್ಕೆ, ಕತ್ಲೆ ಮಾಡ್ಕೊಳ್ಳಿಕ್ಕಲ್ಲ. ನೋಡಿ, ಈ ಬಲ್ಬ್ ಇಟ್ಕೊಳ್ತಾನೆ, ಜನ ಎಲ್ಲ ಸೇರಿರ್ತಾರೆ, ಅವ್ರ ಮುಂದೆ ಈಗ ಹಾಕಿ ತಗೊಂಡು ಹೊಡಿತಾರೆ. ನೋಡಿ, ಬಲ್ಬ್ ಇದು ಗ್ಲಾಸ್.
ಹಾಗಂತ ನಾನು ತಿಂದೆ ಅಂತ ನೀವೆಲ್ಲರೂ ತಿನ್ನಕ್ಕೆ ಹೋಗ್ಬಿಟ್ಟಿರ. ಗ್ಲಾಸ್ ತಿನ್ನೋಕ್ಕಲ್ಲ, ಗ್ಲಾಸ್ ಬೆಳಕು ಪಡೆಯೋಕ್ಕಷ್ಟೆ.